ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಮೀಡಿಯಾ ಸ್ನೇಹಿತರಿಗೆ, ಹಿರಿಯರಿಗೆ, ನಮ್ಮ ವಿಶ್ವನಾಥ್ ಸರ್ಗೆ thank you sir, thank you so much ನಿಮ್ಮ ಸಮಯ ಮಾಡ್ಕೊಂಡು ಬಂದಿದ್ದಕ್ಕೆ. ಎಲ್ಲ ಗಣ್ಯರಿಗೆ, ನಮ್ಮ ಡಿಜಿಟಲ್ ಸ್ನೇಹಿತರಿಗೆ, ಎಲ್ರಿಗೂ, ನಮ್ಮ ಭರತ್ ಚಿಂಟು, ಉಮೇಶ್, ಶಿವು ಸರ್, ಯಾರೆಲ್ಲ ಇನ್ಫ್ಯಾಕ್ಟ್ ನಮ್ಮ ಡೈರೆಕ್ಷನ್ ಟೀಮ್ ಎಲ್ಲರೂ ಇದ್ದಾರೆ ಇವತ್ತು. ಸೊ ಅಂದ್ರೆ ನಮ್ಮ ಸಿನಿಮಾ ಜೊತೆಗೆ ಸಾಕಷ್ಟು ವರ್ಕ್ ಮಾಡಿದ್ದಾರೆ ಇನ್ಫ್ಯಾಕ್ಟ್ ಪ್ರತಿಯೊಬ್ಬರು ಕೂಡ. ಅಂಡ್ ತುಂಬಾ ಖುಷಿ ಆಗ್ತಿದೆ. ನನ್ನ ಹೆಸರು ಪವನ್ ಕುಮಾರ್ ಅಂತ, ಧೀರ ಸಾಮ್ರಾಟ್ ಚಿತ್ರದ ನಿರ್ದೇಶಕ. 25 ಡೇಸ್ ಅನ್ನೋದು ಸಾಮಾನ್ಯವಾಗಿ ಅದು ಸುಲಭವಾದಂತಹ ಕೆಲಸ ಅಲ್ಲ. ಯಾಕಂದ್ರೆ ಅದ್ವಿತೀಯವ್ರು ಹೇಳಿದಾಗೆ, ಸಾಕಷ್ಟು ಜನ ಹೇಳಿದಾಗೆ, ಅವತ್ತು ಟೋಟಲ್ ಆಗಿ ಇಂಡಿಯನ್ ಸಿನಿಮಾ ಲೆಕ್ಕ ತಗೊಂಡು 21 ಸಿನಿಮಾ ರಿಲೀಸ್ ಆಗಿತ್ತು. ನಾವು ಸಿನಿಮಾ ರಿಲೀಸ್ ಮಾಡಿದ ವಾರನೇ. ಅಂಥದ್ರಲ್ಲಿ ಇವತ್ತು 25 ಡೇಸ್ ಮಾಡ್ತಾ ಇದೀವಿ, ಒಂದು ಫಂಕ್ಷನ್ ಸೆಲೆಬ್ರೇಟ್ ಮಾಡ್ತಿದೀವಿ ಅಂತಂದ್ರೆ ಮುಖ್ಯವಾಗಿ ನಮ್ಮ ಪ್ರೊಡಕ್ಷನ್, ನಮ್ಮ ಪ್ರೊಡ್ಯೂಸರ್ ಗುರುಬಂಡಿ ಸರ್ಗೂ ಕೂಡ ನಾನು ಗ್ರಾಟಿಟ್ಯೂಡ್ ಹೇಳ್ತೀನಿ. Thank you ಅಂತ ಹೇಳಿದ್ರೆ I think ಅದಕ್ಕಿಂತ ದೊಡ್ಡ ಒಂದು ಏನಾದ್ರು ಬೇರೆ ಹೇಳೋದು ಅಂತಂದ್ರೆ ಗ್ರಾಟಿಟ್ಯೂಡ್ ಅಂತ ಹೇಳ್ತೀನಿ ಅವ್ರಿಗೆ. ನನ್ನ ತಾಯಿ ಇಲ್ಲೇ ಇದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿ ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂತಂದ್ರೂ ಕೂಡ ಅವ್ರ ಕಾರಣ. ಅದಕ್ಕೆ ರೀಸನ್ ಏನಂದ್ರೆ, ಏನಕ್ಕೆ ಎಮೋಷನಲ್ ಆಗ್ತೀವಿ ಅಂತಂದ್ರೆ ಜರ್ನಿ ಆ ರೀತಿ ಇರುತ್ತೆ. ಅಂದ್ರೆ ಕೆಲವು ನಿರ್ದೇಶಕರಿಗೆ ಹೇಗೆ ಅಂತಂದ್ರೆ, ಕೆಲವು ನಿರ್ಮಾಪಕರಿಗೆ ಹೇಗೆ ಅಂತಂದ್ರೆ, ಎಲ್ಲ ಒಂಥರ ಪ್ಯಾಕ್ಟ್ ಆಗಿ ವಿಷಯಗಳು ಸಿಗ್ತಾ ಹೋಗುತ್ತೆ, ಬಜೆಟ್ಗಳು ಸಿಗ್ತಾ ಹೋಗುತ್ತೆ, ಸಂದರ್ಭಗಳು ತುಂಬಾ ಅನುಕೂಲ ಮಾಡ್ತಾ ಹೋಗುತ್ತೆ. ಬಟ್ ನಮಗೆ ಎಲ್ಲಾನು ಇದ್ರೂ ಕೂಡ ಏನಾದ್ರೂ ಒಂದು ಸಮಸ್ಯೆಗಳು, ಆಬ್ಸ್ಟಿಕಲ್ಸ್ ಅಂತ ನಾವೇನ್ ಹೇಳ್ತೀವಿ, ಆಗ್ತಾನೆ ಇತ್ತು. ಬಟ್ ಅದನ್ನೆಲ್ಲವನ್ನು ಮೆಟ್ಟು ಅದನ್ನೆಲ್ಲ ನಾವು ಬದಿ, ಅದ್ ಹೆಂಗೆ ಅಂತಂದ್ರೆ, ಅದನ್ನೆಲ್ಲ ಏನೇ ಬಂದ್ರು ಕೂಡ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ದೆ ಇವತ್ತು ಈ ಒಂದು ಸಂದರ್ಭಕ್ಕೆ ಸೇರಿದ್ದೀವಿ. ಸೊ ಆ ವಿಚಾರದಲ್ಲಿ ಎಲ್ರಿಗೂ ಕೂಡ thank you.
ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಒಂಚೂರು ಮಾತಾಡಕ್ಕೆ ಬರಲ್ಲ ಆ್ಯಕ್ಚುಲಿ, ಕೆಲಸ ಅಷ್ಟೇ ಹಿಂದ್ಗಡೆ ಮಾಡಕ್ಕೆ ನಾನು ಬಯಸ್ತೀನಿ. ಮೊದಲನೇದಾಗಿ ನಮ್ಮ ಈ ಧೀರ ಸಾಮ್ರಾಟ್ ಸಿನಿಮಾ ಫೆಬ್ರವರಿ 16ಕ್ಕೆ ರಿಲೀಸ್ ಆದಾಗ ಒಂದು 28 ಸಿನಿಮಾಗಳು I think ಎಲ್ಲ ಭಾಷೆಯಲ್ಲಿ ಸೇರಿ ಸಿನಿಮಾ ಇತ್ತು. ರಿಲೀಸ್ ಮಾಡೋಣ ಬೇಡ ಅಂತೇಳಿ ಯೋಚನೆ ಮಾಡಿ ರಿಲೀಸ್ ಮಾಡಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿದ್ವಿ. ಬಟ್ ನಾವು ಒಂದು ಏನಂದ್ರೆ ಈ ಧೀರ ಸಾಮ್ರಾಟ್ ಟೈಟಲ್ ಹಿಡ್ಕೊಂಡು ಯಾವ ಫೋರ್ಸಲ್ಲಿ ಇತ್ತಲ್ಲ ಅದೇ ಫೋರ್ಸಲ್ಲಿ ನಾವು ಏನೇ ಆದ್ರೂ ಈ ಸಿನಿಮಾ ಅದೇ ಡೇಟಿಗೆ ರಿಲೀಸ್ ಮಾಡೋಣ, ಸಿನಿಮಾ 100% ನಮ್ಮ ಕಂಟೆಂಟ್ ಮೇಲೆ ಭರವಸೆ ಇದೆ ಅನ್ನೋ ಕಾರಣಕ್ಕೆ ಅದೇ ಡೇಟಿಗೆ ರಿಲೀಸ್ ಮಾಡ್ಕೊಂಡ್ವಿ. ಎಲ್ಲ ಪ್ರೇಕ್ಷಕ ಪ್ರಭುಗಳು ಎಲ್ಲರೂ ಈ ಸಿನಿಮಾನ ಒಪ್ಪಿ ಅಪ್ಪಿ 25ನೇ ದಿನಗಳ ಮತ್ತೆ ಮುಂದೆ ಎಲ್ಲರೂ ನೋಡಿ ಸಿನಿಮಾ ಸಪೋರ್ಟ್ ಮಾಡ್ತಿದ್ದಾರೆ. ಎಸ್ಪೆಷಲಿ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ನಾರ್ತ್ ಕರ್ನಾಟಕ ಸೈಡ್ ಒಂದು ಐದಾರು ಸೆಂಟ್ರಲ್ಲಿ ಇನ್ನೂ ನಡೀತಿದೆ, ಇಲ್ಲಿ ಬೆಂಗಳೂರಲ್ಲಿ ನಡೀತಿದೆ. ನಮ್ಮ ನಾರ್ತ್ ಕರ್ನಾಟಕ ಸೈಡ್ ಎಲ್ಲ ತುಂಬಾ ಚೆನ್ನಾಗಿ ರೀಚ್ ಆಗ್ತಿದೆ, ಬೆಂಗಳೂರಲ್ಲಿ ಕೂಡ ತುಂಬಾ ಚೆನ್ನಾಗಿ ನಡೀತಿದೆ. ಇವೆಲ್ಲ ಆಗಕ್ಕೆ ಮುಖ್ಯ ಕಾರಣ ಅಂತಂದ್ರೆ ನಮ್ಮ ಮಾಧ್ಯಮ ಮಿತ್ರರು. ಯಾಕಂದ್ರೆ ನಾವು ಸಿನಿಮಾ ಮಾಡ್ಬಿಟ್ಟು ಒಂದೆಲ್ಲ ಥಿಯೇಟರ್ ಹಾಕಿದ್ವಿ ಅಂತ ಅದು ಬಂದಿದೆ, ಈ ಟೈಮ್ ನಡೀತಿದೆ, ಇಲ್ಲಿ ನಡೀತಿದೆ ಅಂತ ರೀಚ್ ಮಾಡ್ಬೇಕಂದ್ರೆ ಮುಖ್ಯ ಉದ್ದೇಶ, ಮುಖ್ಯ ಪಿಲ್ಲರ್ ಅಂದ್ರೇನೆ ನಿಮ್ಮ ಮಾಧ್ಯಮ ಮಿತ್ರರು. ಮುಂಚೆ ನಾನು ಮಾಡಿರ್ತಕ್ಕಂಥ ಸಿನಿಮಾಗಳಿಂದನೂ ಎಲ್ಲರೂ ತಾವೆಲ್ಲ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ರ. ಸೀನಾ ಸರ್, ನಾಗೇಶ್ ಸರ್ ಅವರು ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು ನೋಡಿ ತುಂಬಾ ದಿನಗಳಾದ್ಮೇಲೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಇದೇ ತರ ಇರಬೇಕು.
ಎಲ್ರಿಗೂ ನಮಸ್ಕಾರ. First of all, as always, ಎಲ್ಲ ಮೀಡಿಯಾದವ್ರಿಗೂ ಧನ್ಯವಾದಗಳು. ಥ್ರೂ ಔಟ್ ಕೆರಿಯರ್ ಜರ್ನಿಯಲ್ಲಿ ನೀವು ಎಲ್ಲರೂ ಸಾಥ್ ಕೊಟ್ಟಿದ್ದೀರಾ, ಅದಕ್ಕೆ thank you. And ನಮ್ಮ ಜೊತೆ ಗೆಸ್ಟ್ಗಳು ಬಂದು ಹೋದ್ರು, ಸರ್ ಸರ್ ಇದ್ರು ಇನ್ನೊಂದು. ಸೊ thank you sir, ನಮಗೆ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ. ಏನ್ ಹೇಳೋದು ಅಂದ್ರೆ, 25 ದಿನ ಪೂರೈಸಿದೆ ಅನ್ನೋದೇ ಒಂದು, ಅಂದ್ರೆ ಅದು ಒಂಥರ ಇಮೋಷನಲ್ ಖುಷಿಯ ಅಥವಾ ಏನಂತ ಹೇಳಕ್ಕೆ ಒಂಥರ ನರ್ವಸ್ನೆಸ್ ಕೂಡ. ಈ ತರ ಸ್ಟೇಜ್ ಮೇಲೆ ಬಂದು 25ನೇ ದಿನಕ್ಕೆ ನಾನು, I think this is ನನ್ನ ಫಸ್ಟ್ ಸಿನಿಮಾ ಮಾತಾಡ್ತಿರೋದು. I think ಅದಕ್ಕೆ ನಾನು ಫಸ್ಟ್ ಪವನ್ ಅವ್ರಿಗೆ ಮತ್ತೆ ಗುರು ಬಂದಿ ಸರ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಕಲಾವಿದೆಗೆ I think cinema ನಾವ್ ಎಷ್ಟು ಕಷ್ಟಪಟ್ಟು ಮಾಡಿದ್ರು ಅದು ತೆರೆ ಮೇಲೆ ಬಂದು ಇಷ್ಟು ದಿನ ಓಡಿದಾಗ ಒಂಥರ ಸ್ಫೂರ್ತಿ ಆಗುತ್ತೆ. ಆಯ್ತು, ಇನ್ನೆಷ್ಟು ಸಿನಿಮಾ ಮಾಡ್ತೀವೋ ಗೊತ್ತಿಲ್ಲ, ಬಟ್ ಇವತ್ತಿಗೆ ಈ ಒಂದು ದಿನಾನ ನಾವು ಚೆರಿಶ್ ಮಾಡೋದಕ್ಕೆ ಖುಷಿ ಪಡ್ತೀವಿ.
ಎಲ್ರಿಗೂ ನಮಸ್ಕಾರ. 13 ಸಿನಿಮಾ ರೇಸ್ ಅಲ್ಲಿ 25 ದಿನ ಈ ನಮ್ಮ ಧೀರ ಸಾಮ್ರಾಟ್ ಒಂದು ಇನ್ನೂ ಆ ರೇಸಲ್ಲಿ ಓಡ್ತಿದೆ ಅನ್ನೋದಕ್ಕೆ ಖುಷಿ ಆಗುತ್ತೆ. ಇದಕ್ಕೆ ಕಾರಣಕರ್ತರು ಆ ಚಿತ್ರದ ನಿರ್ದೇಶಕ ಅಂತಾನು ಹೇಳ್ಬೋದು, ಆಮೇಲೆ ನಿರ್ಮಾಪಕ ಅಂತಾನು ಹೇಳ್ಬೋದು. ಯಾಕಂದ್ರೆ ಕಂಟೆಂಟ್ ಇರೋದ್ರಿಂದಾಗ್ಲೇ ಆ ಒಂದು ಏನು ರೇಸ್ ಅಲ್ಲಿ, ಯಾಕಂದ್ರೆ ಈಗ ಅದು ಆ ಪದ ಉಪಯೋಗಿಸಬಾರ್ದು, ಬಟ್ ಸಿನಿಮಾ ಈಗ ಒಂಥರ ರೇಸ್ ತರ ಆಗೋಗಿದೆ. ವಾರಕ್ಕೆ 13 ಸಿನಿಮಾ, 10 ಸಿನಿಮಾ, 12 ಸಿನಿಮಾ ಈ ರೀತಿ ಆಗಿ ಆಗಿ ಆ ಥರ ತೊಂದರೆಗಳಾಗ್ಬಿಟ್ಟಿದೆ. ಓಕೆ, ಅಪಾರ್ಟ್ ಫ್ರಮ್ that ಈಗ ಒಂದು ಸಕ್ಸಸ್ ಮೀಟ್ ಅಲ್ಲಿ ಇದೀವಿ. ಸರ್ ಹೇಳ್ದಂಗೆ ಆಗ್ಲೇ ನಾವು ಮುಂಚೆ 10 ದಿನ, 15 ದಿನ ಈ ರೀತಿ ಪೋಸ್ಟರ್ಗಳು ನೋಡ್ತಾ ಇದ್ವಿ. 25 ದಿನದ್ದು ಬಹಳ ಕಡಿಮೆ ಇತ್ತು. ಬರೀ ಈ ಸ್ಟಾರ್ ಸಿನಿಮಾಗಳದ್ದು ಸಿನಿಮಾಗಳು ಮಾತ್ರ ಆ ಪೋಸ್ಟರ್ಸ್ ನ ನೋಡ್ತಾ ಇದ್ವಿ. ಅಂತದ್ರಲ್ಲಿ ಒಂದು ಹೊಸ ತಂಡ ಮಾಡ್ತಿರೋದ್ರಲ್ಲಿ ಬಹಳ ಖುಷಿ ಆಗುತ್ತೆ. ನನ್ನ ಪಾತ್ರದ್ದು ಅಂದ್ರೆ ನಿಜವಾಗ್ಲೂ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಿದ್ದು ಸಿನಿಮಾ ನಾನು. ನಮ್ಮ ನಿರ್ದೇಶಕರು ತೋರಿಸಿದ್ದು ಅವತ್ತೇನೆ, ಯಾಕಂದ್ರೆ ಮುಂಚೆ ತೋರಿಸಿರ್ಲಿಲ್ಲ, ಬರೀ ಡಬ್ಬಿಂಗ್ ಟೈಮಲ್ಲಿ ಅಷ್ಟೇ ನನ್ನ ಪಾರ್ಟ್ ಏನಿದೆ ಅವಾಗ ಮಾಡಿದ್ದು ನೋಡಿದ್ದು. ಬಟ್ ನಾನೇ ಆ ಸ್ಕ್ರೀನ್ ಅಲ್ಲಿ ನೋಡ್ತಿರುವಾಗ ನಾನು ಅದು ಹಿಂಗ್ ಮಾಡಿದ್ನಾ ಅಂತ ಆಮೇಲೆ ಅನ್ನಿಸ್ತು. ನಾನ್ ಮಾಡಿದ್ದಲ್ಲ, ಒಬ್ಬ ನಿರ್ದೇಶಕ ಮಾಡಿಸಿದ್ದು, ಆಮೇಲೆ ಒಂದು ಫೈಟ್ ಮಾಸ್ಟರ್ ಮಾಡಿಸಿದ್ದು. ನಾನು ಈ ರೀತಿ ಹಿಂಗೆ ಫೈಟ್ ಮಾಡಿರೋದಕ್ಕೆ ಒಂದು ಕಟಿಂಗ್ ಮಾಡಿದ್ದಂತ ಒಬ್ಬ ಎಡಿಟ್ರು, ಆಮೇಲೆ ಅದಕ್ಕೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೊಟ್ಟಂತ ಒಬ್ಬ ಸಂಗೀತ ನಿರ್ದೇಶಕ, ಇವರೆಲ್ಲ ಟೆಕ್ನಿಕಲ್ ಪಾರ್ಟ್ಸ್ ಇದ್ರೇನೆ ಒಂದು ಆ ಪಾತ್ರಕ್ಕೆ ಏನು ಎಲ್ಲ ವೈಭೀಕರಿಸಿ ನಾವು ಶಿಳ್ಳೆ ಗಿಳ್ಳೆ ಅಂತ ಹೇಳ್ತೀವಲ್ಲ ಅದು ಬರುತ್ತೆ. ಬಟ್ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಳ್ಳೋದು ಆ ವ್ಯಕ್ತಿ ಒಬ್ಬನೇ, ಅವನು ಮಾತ್ರ ಪ್ರಶಂಸೆ ಕೊಡ್ತಾರೆ. ಬಟ್ ಇಲ್ಲಿ ಕಷ್ಟಪಟ್ಟಿರುವಂತ ಮಿಕ್ಕ ಯಾರ್ಯಾರು ಇರ್ತಾರಲ್ಲ ಪಿಲ್ಲರ್ಸ್, ಅವ್ರಿಗೆ ಯಾವತ್ತೂ ಇರೋದಿಲ್ಲ. ಪಾಪ ಅವರು ಅಷ್ಟೇನೆ, ಜನಗಳ ಹಿಂದೆ ನಿಂತ್ಕೊಂಡು ಅವ್ರು ಚಪ್ಪಾಳೆ ತಟ್ಕೊಂಡು, ಅವ್ರ ಬೆನ್ನು ಅವ್ರವ್ರೆ ತಟ್ಕೊಂಡು, ಪಕ್ಕ ಪಕ್ಕದವ್ರು ಅವ್ರವ್ರೆ ತಟ್ಕೊಂಡು ಈ ರೀತಿ ಮಾಡ್ತಾರೆ.
ನಮಸ್ಕಾರ. ಬಹಳ ವರ್ಷಗಳಾದ ಮೇಲೆ ನಾನೊಂದು ಸಕ್ಸಸ್ ಮೀಟ್ ಅಲ್ಲಿ ಭಾಗವಹಿಸ್ತಾ ಇದ್ದೀನಿ ಅಂತ ಹೇಳಲಿಕ್ಕೆ ಖುಷಿ ಪಡ್ತೀನಿ. ಬರ್ಬೇಕಿದ್ವಿ ಚಪ್ಪಾಳೆ. ಮೊದಲನೇ ಪ್ರಯತ್ನದಲ್ಲೇ ಪವನ್ ಅವರು ಈ ತರದೊಂದು ಅಚೀವ್ಮೆಂಟ್. ಲೈಟ್ ಸರಿ ಇಲ್ಲ, ಸ್ಟೇಜ್ ಸರಿಯಲ್ಲಿದೆ ಅವಾಗಲೇ ಅನ್ಕೊಂಡೆ. ಈಗ ಓಕೆನಾ? ಇಲ್ಲ, ಅವಾಗ ಇನ್ನೂ ಬ್ರೈಟ್ ಬ್ರೈಟ್ ಆಗಿ ಕಾಣುತ್ತೆ ನನಗೆ. 25ನೇ ದಿನದ ಪ್ರೆಸ್ ಮೀಟು ಸಕ್ಸಸ್ ಮೀಟ್ ಅಂದ್ರೂ ಏನೋ ಒಂಥರ ಸಂಭ್ರಮದ ಕೊರತೆ ಕಾಣಿಸ್ತಾ ಇದೆ. ಪ್ರಾಯಶಃ ಪ್ರೋಗ್ರಾಮಿನ ಅರೇಂಜ್ಮೆಂಟ್ಸ್ ಅಲ್ಲಿ ಅಥವಾ ಟೈಮಿಂಗ್ಸ್ ಅಲ್ಲಿ ಏನೋ ವ್ಯತ್ಯಾಸ ಆಯ್ತಾ, ಹಾಲಿನ ಲೈಟಿನ ವ್ಯತ್ಯಾಸ ಆಯ್ತಾ, ಮೈಕಿನ ಬ್ಯಾಟ್ರಿ ವ್ಯತ್ಯಾಸ ಆಯ್ತಾ ಗೊತ್ತಿಲ್ಲ. ಇವತ್ತು ಹೇಗೆ ಅಡೆತಡೆಗಳು ಅಷ್ಟು ಕಾಣಿಸ್ತಾ ಇದೆಯೋ ಅದೇ ರೀತಿ ಶೂಟಿಂಗ್ ಟೈಮಲ್ಲಿ ಕೂಡ ಬಹಳಷ್ಟು ಅಡೆತಡೆಗಳನ್ನ ಎದುರಿಸಿ ಗುರು ಬಂಡಿಯವರು ಮತ್ತೆ ಪವನ್ ಅವರು ಅವರ ತಂಡ ಸಿನಿಮಾನ ಈ ಹಂತದವರೆಗೂ ತಂದಿದ್ದಾರೆ ಅಂತ ಹೇಳಕ್ಕೆ ಬಯಸ್ತೀನಿ. ಪ್ರತಿಯೊಬ್ಬರು ನನ್ನ ಪಾತ್ರದ ಬಗ್ಗೆ ಮಾತಾಡ್ತಿದ್ರೆ ಕೇಳಲಿಕ್ಕೆ ಖುಷಿ ಆಗುತ್ತೆ. ಸಿನಿಮಾ ಶೂಟ್ ಮಾಡುವಾಗ ನನ್ಗೆ ಹಾಗೆ ಅನ್ಸಿರ್ಲಿಲ್ಲ, ಓಕೆ ಒಂದು ಕ್ಯಾರೆಕ್ಟರ್ ಅಂತ. ಬಟ್ ಮೊನ್ನೆ ಆನ್ ಸ್ಕ್ರೀನ್ ಮೇಲೆ ಸಿನಿಮಾ ನೋಡಿದಾಗ ನನ್ನ ಜೊತೆ ನನ್ನ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್, ಕ್ಯಾಮ್ರಾಮನ್ ಎಲ್ಲ ಬಂದಿದ್ರು. ಅವ್ರು ನನ್ನ ರೇಗಿಸ್ತಾ ಇದ್ರು, ಸರ್ ನೀವೇ ಸಿನಿಮಾ ಹೀರೋ ತರ ಇದ್ದೀರಾ ಅಂತ. ಅಂದ್ರೆ ಸಿನಿಮಾದ ಪಾತ್ರದಲ್ಲಿ ಆ ವೆಯ್ಟೇಜ್ ಇದೆ, ಅಲ್ಲಿರೋ ಅಷ್ಟು ಇನ್ವೆಸ್ಟಿಗೇಷನ್ ಮಾಡಿ ಅಷ್ಟು ಕೊನೆಯ ಹಿನ್ನೆಲೆಯನ್ನ ಬಿಡಿಸುವಂತಹ ಒಂದು ಇಂಟೆಲಿಜೆಂಟ್ ಆದ ಪಾತ್ರವನ್ನ ಪವನ್ ಅವರು ನನಗೆ ಕೊಟ್ಟಿರೋದಕ್ಕೆ ನಾನು ಸುಮ್ಮನೆ ಮುಖಸ್ತುತಿಗಲ್ಲ, ಮನ್ಸಾರೆ thanks ಹೇಳ್ತಾ ಇದ್ದೀನಿ ಪವನ್ ಅವರೇ.
ನಮಸ್ಕಾರ.
ಪವನ್ ಅವರು ನಮ್ಗೆ ನಾವು ಖಾಸಗಿ ವಾಹಿನಿಯಲ್ಲಿ ಇದ್ದು ಕೆಲಸ ಮಾಡ್ತಾ ಇದ್ದವಾಗ ಅವ್ರು ಹೇಳ್ದಾಗೆ ಅವಾಗ್ಲೇ ಪರಿಚಯ. ಕಥೆ ಎಲ್ಲ ಅವ್ರು ಹೇಳ್ತಾ ಬಂದಾಗ ನನ್ನ ಪ್ರಕಾರ ಸರ್, ನಾವೆಲ್ಲ 90s ಅಲ್ಲಿ ನಿಮ್ಮನ್ನ ಇದೀಗ ವಾರ್ತೆಗಳು ಅಂತಂದ್ರೆ ನಿಮ್ಮನ್ನೆಲ್ಲ ನೋಡ್ತಾ ಬಂದವರು ಸರ್. ಜೊತೆಗೆ ನಮ್ಮ ನಾಗೇಂದ್ರ ಅರಸ್ ಅವರು ಒಳ್ಳೆ ಕನ್ನಡ ಅಭಿಮಾನಿ, ಜೊತೆಗೆ ಇತ್ತೀಚೆಗೆ ನಮ್ಗೆ ಒಳ್ಳೆ ಸ್ನೇಹಿತರಾದಂಥವ್ರು, ಜೊತೆಗೆ ಸುರೇಶ್ ಶರ್ಮಾ ಸರ್ ತಮ್ಗುವೆ, ಯತಿರಾಜ್ ಸರ್ ಹಾಗೂ ಮೇಡಮ್ ಅದಿತಿ ಮೇಡಮ್ ತಮ್ಗುವೆ, ಮತ್ತೆ ಇಡೀ ಚಿತ್ರತಂಡ ಪವನ್ ಗೊತ್ತಿಲ್ಲ, ಅವರು ಒಬ್ರು ನಿರೂಪಕರಾಗಿ ಅವರು ಇದ್ದಂತವ್ರು ಇವತ್ತೊಂದು ಒಳ್ಳೆ ಅದ್ಭುತವಾದಂತ ಚಿತ್ರವನ್ನ ನಿರ್ದೇಶನ ಮಾಡಿ ಎಲ್ಲರಿಂದಲೂ ಶಬಾಷ್ಗಿರಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ. ಜೊತೆಗೆ ಗುರು ಬಂಡಿಯವರು, ಎಲ್ಲ ಯಂಗ್ಸ್ಟರ್ಸ್ಗಳು ಈ ಒಂದು ಚಿತ್ರವನ್ನ, ಅದರಲ್ಲಿ ಒಂದು ಹಾಡು ನಾವು ಕೂತಿರ್ಬೇಕಾದ್ರೆ ಫಸ್ಟ್ ಒಂದು ಹಾಡನ್ನ ಹಾಕಿದ್ರಿ ನೋಡಿ, ಒಂದೇ ಹಾಡು ಒಂದೇ ಸತಿ ಅದು ಎಷ್ಟು ಚೆನ್ನಾಗಿದೆ ಅಂತ ಕೇಳಿದೆ ನಾನು, ಯಾರು ಮ್ಯೂಸಿಕ್ ಡೈರೆಕ್ಟರ್ ಇವರು ಅಂತ ಹೇಳಿ. Thank you sir ತಮ್ಗುವೆ. ಆಮೇಲೆ 25 ದಿನ ಇವತ್ತು ಮೊದಲು ಹಳೆ ಕಾಲದಲ್ಲಿ ನಾವೆಲ್ಲ ನೋಡ್ತಾ ಇದ್ವು, 10 ದಿನ 20 ದಿನದ ಪೋಸ್ಟರ್ಗಳನ್ನ 20ನೇ ದಿನ 25ನೇ ದಿನ. ಇವತ್ತು ಬಹಳ ಕಷ್ಟ. ಇವತ್ತು ಕನ್ನಡ ಚಲನಚಿತ್ರರಂಗದಲ್ಲಿ ಕೆಲವೊಂದಷ್ಟು ಚಿತ್ರಗಳಲ್ಲಿ ಮಾತ್ರ ಇದನ್ನ ನಾವು ಕಾಣಬಹುದು. ಅಂತಂದ್ರೆ ಹೊಸಬರ ಚಿತ್ರಗಳು ಕಳೆದ 2 ವಾರದಿಂದ 3 ವಾರದಿಂದ ಎಷ್ಟು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಇವತ್ತು ಕನ್ನಡ ಚಿತ್ರಗಳು ಮಾಲ್ಗಳಲ್ಲಾಗಿರ್ಬಹುದು ಅಥವಾ ಸಿಂಗಲ್ ಸ್ಕ್ರೀನ್ಗಳಲ್ಲಾಗಿರ್ಬಹುದು ಎದುರಿಸ್ತಾ ಇರ್ತಕ್ಕಂತ ಒಂದು ಸ್ಥಿತಿ ನಿಜಕ್ಕೂ ಬಹಳ ಬೇಜಾರಾಗುತ್ತೆ.